ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ ಯಡೇಹಳ್ಳಿ ಗ್ರಾಮದ ಸರ್ಕಾರಿ ಭೂಮಿಗಳಲ್ಲಿ ನಡೆದಿರುವ ಅಕ್ರಮ ಮಂಜೂರಾತಿ ಹಾಗೂ ಒತ್ತುವರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾ ಆದಿದ್ರಾವಿಡ ತುಳು ಸಮಾಜ ಸೇವಾ ಸಂಘದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಜಿಲ್ಲಾ ಆದಿದ್ರಾವಿಡ ತುಳು ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಎಚ್ ಎಂ ಸೋಮಪ್ಪ ಮಾತನಾಡಿ, ಯಡೇಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಏಳು ಎರಡು ಸಿರಲ್ಲಿ ವಿಸ್ತೀರ್ಣ ಎರಡು ಎಕರೆ ಹತ್ತು ಕುಂಟೆ ಜಮೀನನ್ನು ಕಳೆದ ಎಪ್ಪತ್ತು ವರ್ಷಗಳಿಂದ ಮುಂಬೈನಲ್ಲಿ ವಾಸವಿರುವ ಇಂದಿರಾ ಬಿ ಆಮೀನ್ ಅವರಿಗೆ ಸ್ಥಳೀಯ ವಾಸವಿಲ್ಲದಿದ್ದರೂ ಅಕ್ರಮವಾಗಿ ಮಂಜೂರು ಮಾಡಲಾಗಿದೆ ಎಂದು ಆರೋಪಿಸಿ ಈ ಮಂಜೂರಾತಿಯನ್ನು ತಕ್ಷಣವೇ ರದ್ದುಪಡಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಅದೇ ರೀತಿ ಯಡೇಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಹದಿನಾಲ್ಕರಲ್ಲಿ ಇರುವ ಎಂಟು ಎಕರೆ ಎರಡು ಕುಂಟೆ ಸರ್ಕಾರಿ ಬೀಳಿನ ಭೂಮಿಯನ್ನು ಅಕ್ರಮ ಒತ್ತುವರಿದಾರರಿಂದ ತೆರವುಗೊಳಿಸಿ ಆದಿದ್ರಾವಿಡ ಸಮುದಾಯಕ್ಕೆ ಹಂಚಿಕೆ ಮಾಡಬೇಕು. ಜೊತೆಗೆ ವಸತಿ ರಹಿತರ ಮನೆ ನಿರ್ಮಾಣ ಹಾಗೂ ಸರ್ಕಾರದ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಬಳಸಬೇಕೆಂದು ಮನವಿ ಮಾಡಿದರು. ಈ ಸಂಬಂಧವಾಗಿ ಈಗಾಗಲೇ ಸಕಲೇಶಪುರ ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಹಾಗೂ ಹಾಸನ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಅಲ್ಲದೆ ಹಾಸನ ಹಾಗೂ ಸಕಲೇಶಪುರದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿಯೂ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಕೃಷ್ಣೇಗೌಡರಿಗೆ ಎರಡು ಬಾರಿ ಲಿಖಿತವಾಗಿ ಮನವಿ ಸಲ್ಲಿಸಿದರೂ ಯಾವುದೇ ಸ್ಪಂದನೆ ದೊರೆತಿಲ್ಲ ಎಂದು ಆರೋಪಿಸಿದರು. ಸಕಲೇಶಪುರ ತಹಶೀಲ್ದಾರ್ ಹಾಗೂ ತಾಲೂಕು ಮಟ್ಟದ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ತಾಲೂಕು ಕಚೇರಿಯಲ್ಲಿ ಸಾಮಾನ್ಯ ಜನರ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ದಲ್ಲಾಳಿಗಳ ಮೂಲಕವೇ ಕೆಲಸ ಮಾಡಿಸಿಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ದಿನಗೂಲಿ ಕಾರ್ಮಿಕರು ಹಾಗೂ ಬಡವರು ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಪ್ರತಿಭಟನೆಯಲ್ಲಿ ದೂರಿದರು. ಆದ್ದರಿಂದ ಬಾಂಬೆ ಕಾಯಂ ನಿವಾಸದಲ್ಲಿರುವ ಇಂದಿರಾ ಬಿ ಆಮೀನ್ ರವರಿಗೆ ನೀಡಿರುವ ಅಕ್ರಮ ಭೂ ಮಂಜೂರಾತಿಯನ್ನು ರದ್ದುಪಡಿಸಿ ಯಡೇಹಳ್ಳಿ ಗ್ರಾಮದ ಸರ್ಕಾರಿ ಬೀಳಿನ ಭೂಮಿಯನ್ನು ಒತ್ತುವರಿದಾರರಿಂದ ತೆರವುಗೊಳಿಸಿ ಸಾರ್ವಜನಿಕ ಹಿತಕ್ಕಾಗಿ ಬಳಸುವಂತೆ ಒತ್ತಾಯಿಸಿದರು.
ಏನು ಇವತ್ತು ಅಂಬೇಡ್ಕರ್ ಅನ್ವಯಿಗಳು ನಾವು, ನಮಗೆ ಇವತ್ತು ನಮಗೆ ಇಲ್ಲಿ ಸ್ವಾತಂತ್ರ್ಯ ಇದೆ, ನಾವು ಹುಟ್ಟಿ ಬೆಳೆದಿದ್ದೀವಿ ಇಲ್ಲಿ. ಆದ್ರಿಂದ ದಯಮಾಡಿ ನಮಗೆಲ್ಲರಿಗೂ ನಮ್ಮ ಏನು ಇವತ್ತು ಆದಿದ್ರಾವಿಡ ತುಳು ಆದಿದ್ರಾವಿಡ ಸಮಾಜ ಸೇವಾದ ಸೇವಕ ಅವರು ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅವರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಎಪ್ಪತ್ತೈದು ವರ್ಷ ಕಳೆದ್ರು ನಮಗೊಂದು ಮೂಲ ನಿವಾಸಿಗಳು ನಮಗೆ ಒಂದು ಇರ್ಲಿಕ್ಕೆ ಒಂದು ಜಾಗ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಇರ್ಲಿಕ್ಕೆ ಜಾಗ ಇಲ್ಲ.
ಮೂಲಭೂತ ಮೂಲಭೂತ ಸೌಕರ್ಯ.
ನಾವು ಯಾರ್ಯಾರ ಗುಲಾಮರಾಗಿದ್ದ ದಯಮಾಡಿ ಇದನ್ನೆಲ್ಲ ಮನಗೊಂಡು ಇದಕ್ಕೆ ಸರ್ಕಾರ ಅಷ್ಟೇ, ಮಾನ್ಯ ಕೃಷ್ಣಬೈರೇಗೌಡ ಅವರು ಸಹ ಕಂದಾಯ ಸಚಿವರಾಗ್ಲಿ, ಜಾಗ ಎಲ್ಲಿದೆ ಅದನ್ನು ಗುರುತ ಮಾಡಿ ಮಾನ್ಯ ಎಲ್ಲಾ ಗ್ರಾಮ ಪಂಚಾಯಿತಿಯಲ್ಲಿ ಸಹ ಆ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರಿ ಪೈಸಾರಿ ಜಾಗವನ್ನು ಸಹ ಬಿಡಿಸಿ, ಏನು ಇವತ್ತು ದಲಿತರು, ಏನು ಇವತ್ತು ಕಾರ್ಮಿಕರು, ಎಲ್ಲ ದುಡಿಯುವ ವರ್ಗದವರು ಇವತ್ತು ಗುಲಾಮರಾಗಿ ಈ ದೇ ಈ ದೇಶದಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ದುಡಿತಾ ಇದ್ದಾರೆ.
ಕಂದಾಯ ಸಚಿವರು.
ದಯಮಾಡಿ ಏನು ಇವತ್ತು ಸರ್ಕಾರಗಳು ಬೇರೆ ರೀತಿಯಲ್ಲಿ ಏನೇನು ಅವರವರ ಅವರವರ ಸ್ವಾರ್ಥಕ್ಕೋಸ್ಕರ, ಆದ್ರೆ ನಾವು ಮೂಲ ನಿವಾಸಿಗಳು ನಮಗೆ ಒಂದು ನಿವೇಶನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಎಚ್ ಎಂ ಸೋಮಪ್ಪ, ರಾಜ್ಯಾಧ್ಯಕ್ಷರು, ಆದಿದ್ರಾವಿಡ sir.
Srinivas, T V forty six news Kannada, Hassan.
You are watching T V forty-six News Kannada.